ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸಾಹಿತ್ಯ ಕರ್ಣನ ಮದುವೆ, ಇಬ್ಬರ ಮದುವೆ ಕೂಡ ಒಮ್ಮೆಲೆ ಜರುಗ್ತದೆ. ಈ ಕಡೆ ಸಾಹಿತ್ಯ ಮದುವೆ, ಆ ಕಡೆ ಕರ್ಣನ ಮದುವೆ. ಆದರೂ ಕೂಡ ಇಲ್ಲಿ ಸಾಹಿತ್ಯ ಮದುವೆ ಅಂತ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಕರ್ಣ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಅರುಂಧತಿ ಅವರು ಹಠಕ್ಕೆ ಬಿದ್ದಿದ್ದಾರೆ. ಅದಕ್ಕೂ ಕೂಡ ಕಾರಣ ಅವರ ಮಗ ಕರ್ಣನ ಜೀವನ ಕಾಪಾಡಬೇಕು ಅಂತ. Because ಅವರು ವನುಜ ಪ್ಲಾನಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ವನುಜ ಇಲ್ಲಿ ಅರುಂಧತಿಯ ಒಂದು ಸುತ್ತ ಒಂದು ಚಕ್ರವ್ಯೂಹನೇ ರಚಿಸ್ಬಿಟ್ಟಿದ್ದಾರೆ. Because ಯಾವುದೋ ಒಂದು ಸ್ವಾಮೀಜಿ ಬಳಿ ಕರ್ಕೊಂಡೋಗಿ ಅವ್ರ ಬಾಯಿಂದ ಇಲ್ದಿರೋದನ್ನ ಹೇಳಿಸಿ, ಇಲ್ದೇ ಇರೋ ಒಂದು ಮೃತ್ಯು ಕಂಟಕ, ಅದಕ್ಕೆ ಮದುವೆ ಆಗಬೇಕು, ಒಂದು ದೀರ್ಘ ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆ ಮದುವೆ ಆದರೆ ನಿಮ್ಮ ಮಗನ ಪ್ರಾಣ ಉಳಿಯತ್ತೆ, ಈ ರೀತಿಯಾಗಿ ಅರುಂಧತಿ ಅವ್ರನ್ನ ಹೆದರಿಸ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಸಾಹಿತ್ಯ ಜಾತಕನ ತೆಗೆದುಕೊಂಡು ಕೂಡ ಹೋಗಿದ್ರು ಅರುಂಧತಿ ಅವರು. Because ಯಾವಾಗ ತನ್ನ ಮಗ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಯ್ತು, ಸಾಹಿತ್ಯ ಜಾತಕನ ತೋರಿಸಿದಾಗ ಈಕೆನೆ ಅವನಿಗೆ ಮೃತ್ಯು ಅಂತ ಹೇಳ್ತಾರೆ. ಈಕೆ ಜೊತೆ ಯಾವುದೇ ಕಾರಣಕ್ಕೂ ಮದುವೆ ಮಾಡಬೇಡಿ, ಮದುವೆ ಆದ ಕ್ಷಣನೇ ನಿಮ್ಮ ಮಗನ ಸಾವಾಗತ್ತೆ ಅಂತ ಹೇಳ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರುಂಧತಿ ಅವರು ಹಠಕ್ಕೆ ಬಿದ್ದಿದ್ದಾರೆ. ಇಲ್ಲಿ ಕಾರಣ ಕೂಡ ತುಂಬ ಕುಸ್ತೋಗಿದ್ದಾನೆ. Because ಇಲ್ಲಿ ಸಿಂಚು ಸಾಹಿತ್ಯನ ಲಾಕ್ ಮಾಡಿದಾಳೆ. ಹಾಗಾಗಿ ಇಲ್ಲಿ ಸಾಹಿತ್ಯ ಸಿಂಚು ಮತ್ತೆ ಕರ್ಣನ ಒಂದ್ ಮಾಡಬೇಕು ಅಂತ ತನ್ನನ್ನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಇಲ್ಲಿ ಸಾಹಿತ್ಯ ನಾನು ನಮ್ಮನ್ನ ಪ್ರೀತಿ ಬಲಿಯಲ್ಲಿ ಬೀಳಿಸ್ಬೇಕು ಅಂತಾನೆ ನಿಮ್ಮ ಜೊತೆ ಇಷ್ಟು ದಿನ ಇದ್ದಿದ್ದು ನನ್ನ ಒಂದು ಪಿತೂರಿ ಆಗಿತ್ತು, ನನ್ನ ಒಂದು ಪ್ಲ್ಯಾನ್ ಆಗಿತ್ತು, ನನ್ನ ಬಲೆಗೆ ನೀವು ಬಿದ್ರಿ, ನನಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂದರೆ ಈಗ ಬ್ರೇಕಪ್ ಆಗುತ್ತೆ ನನ್ನ ನಿಮ್ಮ ನಡುವೆ. ಈ ಒಂದು ಪ್ರೀತಿಯ ನೋವಿನಲ್ಲಿ ನೀವು ಬಳಲುವುದನ್ನು ನಾನು ನೋಡಬೇಕು, ಖುಷಿ ಪಡಬೇಕು, ಸಂಭ್ರಮಿಸಬೇಕು, ಅದಕ್ಕೋಸ್ಕರ ಇಷ್ಟೆಲ್ಲ ನಾಟಕ ಮಾಡಿದೆ ಅಂತ ಹೇಳಿ ಸಾಹಿತ್ಯ ಕರ್ಣನ ಒಂದು ಹೃದಯಕ್ಕೆ ಚುಚ್ಚಿ ಅಲ್ಲಿಂದ ಹೋಗ್ತಾರೆ. ಈ ಒಂದು ನೋವಿನಲ್ಲಿರೋ ಕರ್ಣಂಗೆ ಅರುಂಧತಿಯಮ್ಮನ ಹಠ, ಇದರಿಂದಾಗಿ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕರ್ಣ ಸಿಂಚುನ ಮದುವೆ ಆಗಬೇಕು ಅಂತ ಅರುಂಧತಿ ಹಠ ಮಾಡ್ತಿದ್ದಾರೆ. ಇದರ ನಡುವೆ ತಂದೆ ರಾಜೇಂದ್ರ ಅವ್ರಿಗೆ ಈ ಒಂದು ವಿಷಯ ಗೊತ್ತಾಗತ್ತೆ, ಕರ್ಣಂಗೆ ಮದುವೆ ಇಷ್ಟ ಇಲ್ಲ, ಅರುಂಧತಿ ಇಲ್ಲಿ ಹಠ ಮಾಡ್ತಿದ್ದಾರೆ ಅಂತ. ಇದರಿಂದ ತಿರುಗಿ ಬಿದ್ದಿದ್ದಾರೆ ಅರುಂಧತಿಗೆ ರಾಜೇಂದ್ರ ಅವರು. ಮೊದಲನೇ ಬಾರಿ ಅರುಂಧತಿ ಅವರು ಗಂಡನ ವಿರುದ್ಧ ಕೂಡ ತಿರುಗಿ ಬಿದ್ದಿದ್ದಾರೆ. ನಾನು ಅನ್ಕೊಂಡಾಗೆ ಆಗಬೇಕು, ಕರ್ಣ ಸಿಂಚು ಮದುವೆ ನಡಿಲೇಬೇಕು, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಾನು ಊಟ ತಿಂಡಿ ತಿನ್ನಲ್ಲ, ನಾನು ಯಾರ ಮಾತು ಕೇಳಲ್ಲ ಅಂತ. ನನ್ನ ಮಗನ ನಿರ್ಧಾರ, ನನಗೂ ಕೂಡ ಒಂದು ಹಕ್ಕಿದೆ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ಬಿಡುವುದಿಲ್ಲ. ಇಷ್ಟ ಇಲ್ಲದೆ ಇರೋ ಮದುವೆ ಆಗಿ ನನ್ನ ಮಗ ಇಡೀ ಜೀವನ ನೋವು ಅನುಭವಿಸೋದನ್ನು ನಾನು ನೋಡೋಕ್ಕಾಗೋದಿಲ್ಲ. ಅವನು ಪ್ರೀತಿ ಮಾಡಿದ್ದು ಸಾಹಿತ್ಯನ, ಈಗ ಸಿಂಚುನ ನಿನಗೋಸ್ಕರ ಮದುವೆ ಆಗ್ಬೇಕಾ ಅವನು ಅಂತ ಹೇಳಿ ರಾಜೇಂದ್ರ ಅವರು ಜೋರು ಮಾಡ್ತಾ ಇದ್ದಾರೆ. ಇಲ್ಲಿ ಮಾತಿನ ಚಕಮಕಿ ನಡೆಯೋದ್ರ ಜೊತೆಗೆ ಕೈ ಎತ್ತೋಕೆ ಮುಂದಾಗ್ಬಿಡ್ತಾರೆ ರಾಜೇಂದ್ರ. ಕೈ ಎತ್ತೋದಲ್ಲ, ಬಾರಿಸಿ ಕೂಡ ಬಿಡ್ತಾರೆ ಅರುಂಧತಿ ಅವ್ರಿಗೆ. ಮಗದೊಮ್ಮೆ ಹೊಡೆಯೋಕೆ ಹೋಗ್ತಿದ್ದಾಗೆ ಕಾರಣ ಬಂದಿಂದ ತನ್ನಮ್ಮನ ಮಳಿ ಮುಂದೆ ನಿಂತು, ನನ್ನ ಅಮ್ಮನ ಮುಂದೆ ಯಾರೂ ಕೂಡ ಇಲ್ಲ, ಯಾವುದು ಕೂಡ ಇಂಪಾರ್ಟೆಂಟ್ ಅಲ್ಲ, ನಾನು ಸಿಂಚುನ ಮದುವೆ ಆಗೋದಕ್ಕೆ ಒಪ್ಕೋತೀನಿ ಅಂತ ಹೇಳೇ ಬಿಡ್ತಾರೆ. ಇದರಿಂದಾಗಿ ಅಮ್ಮಂಗೆ ತುಂಬಾನೇ ಖುಷಿ ಆಗುತ್ತೆ. ವನಜ ಸಿಂಚು ಅಂತೂ ಫುಲ್ ಖುಷಿ ಆಗಿದ್ದಾರೆ. ಅತ್ತ ಕಡೆ ಚಿಕ್ಕು ಅಂದ್ರೆ ಇಲ್ಲಿ ಸಾಹಿತ್ಯ ಚಿಕ್ಕಪ್ಪ ರಿಷಿ ಜೊತೆ ಸಾಹಿತ್ಯನ ಜೂಜಾಟದಲ್ಲಿ ಸೋತಿದ್ದಾರೆ. ಈ ಒಂದು ವಿಷಯ ಸಾಹಿತ್ಯಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಸಾಹಿತ್ಯನ ಮದುವೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಇಡೀ ಮನೆ ಬೀದಿ ಪಾಲಾಗುತ್ತೆ. ಅದೇ ಕಾರಣಕ್ಕೆ ನಳಿನ್ ಅವರು ವೆಂಕಟೇಶ್ ಅವ್ರಿಗೆ ಡ್ರಾಮಾ ಮಾಡಿ ಸಾಯೋತನ ನಾಟಕ ಮಾಡಿದ್ರೆ ಖಂಡಿತ ನಿಮ್ಗೋಸ್ಕರ ಸಾಹಿತ್ಯ ಒಪ್ಕೋತಾಳೆ ಅಂತ ಹೇಳಿ ಗಂಡನ ಕೈಯಿಂದ ಸಾಯೋ ರೀತಿ ಡ್ರಾಮಾ ಮಾಡಿಸ್ತಿದ್ದಾರೆ. ಇದರಿಂದ ಸಾಹಿತ್ಯ ಬಂದಿದ್ದೆ, ದಯವಿಟ್ಟು ಚಿಕ್ಕಪ್ಪ ನೀವು ಹೇಳ್ದವ್ರನ್ನ ನಾನು ಮದುವೆ ಆಗ್ತೀನಿ, ಯಾವುದೇ ಕಾರಣಕ್ಕೂ ಇಂಥ ಕೆಟ್ಟ ನಿರ್ಧಾರನ ತೆಗೆದುಕೋಬೇಡಿ ನೀವು ಅಂತ ಹೇಳಿ ಇಲ್ಲಿ ತನ್ನ ಚಿಕ್ಕಪ್ಪಂಗೆ ಮಾತು ಕೊಡ್ತಾಳೆ. ಆ ಒಂದು ಟೈಮಲ್ಲಿ ಇಲ್ಲಿ ಸ್ವರೂಪ್ ಮತ್ತೆ ತಾತ ಇಬ್ರು ಕೂಡ ದಯವಿಟ್ಟು ಅಕ್ಕ ಮಾತು ಕೊಡಬೇಡ, ಏನು ಮಾಡ್ತಿದ್ಯಾ ನೀನು, ಖಂಡಿತ ಇಲ್ಲಿ ಏನೂ ನಡೀತಿದೆ ಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾತ ಕೂಡ ಗೊತ್ತಿಲ್ಲ ಮೊಮ್ಮಗಳೇ ನಿನ್ಗೆ ಏನಾಗ್ತಿದೆ ಅಂತ, ಇಲ್ಲಿ ಬೇರೆದೇ ನಡೀತಿದೆ ಅಂತ ಹೇಳಿದಾಗ ಸಾಹಿತ್ಯ ಯಾರ ಮಾತನ್ನ ಕೂಡ ಕೇಳೋಕೆ ಮುಂದಾಗೋದಿಲ್ಲ. ತನ್ನ ಚಿಕ್ಕಪ್ಪನ ಬದುಕಿಸ್ಕೊಳ್ಳೋದು ಬಿಟ್ಟು ಅವಳಿಗೆ ಬೇರೆ ಏನೂ ಕೂಡ ಆಲೋಚನೆ ಇಲ್ಲ. ಇದ್ರ ನಡುವೆ ನಳಿನ ಮತ್ತು ಸಿಂಚು ಫುಲ್ ಖುಷಿ ಪಡ್ತಿದ್ದಾರೆ. ಅಮ್ಮ ನೀನು ಎಷ್ಟು ಗ್ರೇಟ್ ಅಮ್ಮ, ಅಪ್ಪನೇ ಹೇಗೆ ಯೂಸ್ ಮಾಡಿಕೊಂಡು ಸಾಹಿತ್ಯ ಅಕ್ಕ ಮದುವೆಗೆ ಒಪ್ಕೊಳ್ಳೋ ಹಾಗೆ ಮಾಡಿಬಿಟ್ಟೆ ಅಂದಾಗ ಅವಳು ಮನೆ ಬಿಟ್ಟು ಹೋದರೆ ಅದಕ್ಕಿಂತ ಬೇರೆ ನನಗಿನ್ನೇನು ಬೇಕು ಅಂತಿದ್ದಾರೆ. ಅಷ್ಟರಲ್ಲಿ ತಾತ ಬಂದಿದ್ದೆ, ತೂ ಮನೆಯಾಳಿ ಎಂಥ ಮನೆ ಮೂರು ಕೆಲಸ ಮಾಡಿಬಿಟ್ಟೆ, ಆ ಮಗುನ ಇಂಥವನಿಗೆ ಅಂಥ ಕೆಟ್ಟವನಿಗೆ ಮದುವೆ ಮಾಡಿಸೋಕೆ ಈ ರೀತಿ ಹೇಳಿದ್ಯಲ್ಲ ಅಂದಾಗ ಏನು ಮಾಡಬೇಕಿತ್ತು, ನನಗೆ ನನ್ನ ಮಕ್ಕಳು ಬಿಟ್ಟರೆ ಇನ್ಯಾರೂ ಕೂಡ ಮುಖ್ಯ ಅಲ್ಲ, ನನಗೇನೇ ಇದ್ರೂ ನನ್ನ ಗಂಡ ಮಕ್ಕಳೇ ಮೊದಲನೇ ಇಂಪಾರ್ಟೆಂಟ್, ನಂಗೆ ಅವಳು ಮನೆ ಬಿಟ್ಟು ಹೋಗಬೇಕು ಅಷ್ಟೇ. ಸರಿ ಆಯಿತು ಬಿಡಿ, ಮದುವೆ ಮಾಡಿಸ್ಬೇಡಿ, ಹೋಗ್ಬಿಟ್ಟು ಹೇಳಿ ನಿಮ್ಮ ಚಿಕ್ಕು ನಿನ್ನನ್ನು ಜೂಜಲ್ಲಿ ಸೋತ್ಬಿಟ್ರು, ಜೂಜಲ್ಲಿ ನಿನ್ನನ್ನು ಅಡವಿಟ್ಟಿದ್ರು ಅಂತ ಮಾತು ಕೇಳಿ ಅವಳು ಸತ್ತೋಗ್ಬಿಡ್ತಾಳೆ. ಆವಾಗ ನನಗೇನಿಲ್ಲ, ಯಾವ ರೀತಿ ಆದರೂ ಅವಳು ಈ ಮನೆಯಿಂದ ತೊಲಗಿದ್ರೆ ಸಾಕು ಅಷ್ಟೇ ಅಂತ ನಳಿನವ್ರು ಹೇಳಿದಾಗ ಅದಕ್ಕೆ ನಾನು ಸುಮ್ಮನಿರೋದು, ಆ ಮಾತನ್ನ ಹೇಳೋಕ್ಕಾಗ್ತಿಲ್ಲ ಅಂತ ಅಂತ ತಾತ ಅಳ್ತಿದ್ದಾರೆ. ನಂತರ ಸಿಂಚು ಬಾರೆ ಅಂತ ಹೇಳಿ ನಳಿನವರು ಅಲ್ಲಿಂದ ಹೋಗ್ತಿದ್ದಾಗೆ ಇಲ್ಲಿ ಸಾಹಿತ್ಯ ಬಂದಿದೆ. ಏನ್ ತಾತ ಏನೋ ಹೇಳಬೇಕು ಅಂತ ಹೇಳ್ತಿದ್ರಲ್ಲ ಕ್ಯಾಪ್ಚನ್ ಅಂದಾಗ ಇಲ್ಲಿ ತಾತಂಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಏನಿಲ್ಲ ಮಗಳೇ ಅಂತ ಹೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮದುವೆ ನಡೆಯೋಕೆ ಬಿಡೋದಿಲ್ಲ ಅಂತ ಕೂಡ ಇಲ್ಲಿ ತಾತ ಡಿಸೈಡ್ ಮಾಡ್ಕೋತಾರೆ. ನಂತರ ಅಲ್ಲಿ ಕರ್ಣ ತುಂಬ ಯೋಚನೆ ಮಾಡ್ತಿದ್ದಾನೆ. ಭರತ್ ಬರ್ತಾನೆ. ಇಲ್ಲಿ ಕರ್ಣನ ಬಗ್ಗೆ ನಿಜವಾಗ್ಲೂ ಕೂಡ ತುಂಬ ನೊಂದ್ಕೊಂಡು ಮಾತಾಡ್ತಿದ್ದಾನೆ. ಅಣ್ಣ ನಂಗೆ ಅರ್ಥ ಆಗುತ್ತೆ ನಿನ್ನ ಮನ್ಸಿನ ನೋವು ಅಂದಾಗ, ಏನಿಲ್ಲ ಅಪ್ಪ ನಾನಿವತ್ತು ಆಫೀಸಿಗೆ ಬರೋಕ್ಕಾಗೋದಿಲ್ಲ, ನೀನು ಹೋಗಿ ಆಫೀಸಲ್ಲಿ ನೋಡ್ಕೊ ಅಂತ ಹೇಳ್ತಾರೆ. ಖಂಡಿತ ಅಣ್ಣ ನೀನೇನು ಆಫೀಸಿಗೆ ಬರಬೇಡ, ನಾನು ನೋಡ್ಕೋತೀನಿ. ಆದರೆ ನಿಜವಾಗ್ಲೂ ಸಾಹಿತ್ಯ ಅವರು ಈ ರೀತಿ ಮಾಡಬಾರ್ದಿತ್ತು, ಅವ್ರು ಎಷ್ಟು ನಿನಗೆ ಮೋಸ ಮಾಡಿಬಿಟ್ರು ಅಂದಾಗ ಏನು ಅಂದ್ಕೊಂಡಿದ್ದಾರೆ ಅವರು, ಹೋ ನಾನು ಕುಸ್ತು ಹೋಗ್ಬಿಟ್ಟು ಅವ್ರದ್ದೇ ನೆನಪಲ್ಲಿ ಇದ್ಬಿಡ್ತೀನಿ ಅಂತ, ನನ್ನ ಪ್ರೀತಿ ಕೊಡೋ ಜನ ಇದ್ದಾರೆ, ಅವ್ರ ಮುಂದೆ ಅವ್ರ ಪ್ರೀತಿ ಏನೇನೂ ಅಲ್ಲ, ಏನು ಇಷ್ಟು ದಿನ ಅವರೇ ಇದ್ರ, ಯಾವುದೇ ಕಾರಣಕ್ಕೂ ನಾನಂತೂ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಮನ್ಸನ್ ತುಂಬ ನೋವಿದೆ, ಅದನ್ನು ಬಚ್ಚಿಡ್ತಿದ್ದಾರೆ, ಔಸಿಡೋ ಪ್ರಯತ್ನ ಮಾಡ್ತಿದ್ದಾರೆ ತಮ್ಮನ ಮುಂದೆ ಇಲ್ಲಿ ಕಾರಣ ಅದು ಭರತ್ಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ.
ಅತ್ತ ಕಡೆ ಅರುಂಧತಿಯವರು ಸ್ವಾಮಿಗಳಿಗೆ ಕಾಲ್ ಮಾಡ್ತಾರೆ, ನಿಶ್ಚಿತಾರ್ಥ ಇಟ್ಕೊಳ್ಳೋದು ಯಾವಾಗ ಅಂತ. ಅದಕ್ಕೂ ಆಲ್ರೆಡಿ ವನಜ್ ಅವರು ಲೆಟರ್ ಬರೆದಿಟ್ಕೊಟ್ಟು ಈ ರೀತಿ ಅದಕ್ಕೆ ಕಾಲ್ ಮಾಡಿದಾಗ ಈ ರೀತಿ ಹೇಳಿ ಅಂತ ಹೇಳಿರೋದ್ರಿಂದ ನೀವು 3 ದಿನದ ಒಳಗಡೆ ಮದುವೆ ಮಾಡಬೇಕು, ಇಲ್ಲ 4ನೇ ದಿನಕ್ಕೆ ನಿಮ್ಮ ಮಗ ತೀರು ಹೋಗ್ತಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ಅರುಂಧತಿಯವರು ನಿಶ್ಚಿತಾರ್ಥನೂ ಕೂಡ ಮಾಡಬಾರ್ದು ಅಂತ ನಿಶ್ಚಯ ಮಾಡ್ಕೊಂಡ್ಬಿಡ್ತಾರೆ. ತದನಂತರ ಇಲ್ಲಿ ಆಲ್ರೆಡಿ ಲಗ್ನ ಪತ್ರಿಕೆ ರೆಡಿ ಆಗಿದೆ. ಲಗ್ನ ಪತ್ರಿಕೆ ತೊಗೊಂಡು ಬಂದು ಎಲ್ರಿಗೂ ತೋರಿಸ್ತಿದ್ದಾರೆ. ಸಿಂಚು ಅಮ್ಮಂಗೆ ಕೊಡ್ತಾರೆ. ಸಿಂಚು ಅಮ್ಮಂಗಂತೂ ಕರ್ಣ ಸಿಂಚು ಹೆಸರನ್ನ ಜೊತೆಲಿ ನೋಡಿ ಫುಲ್ ಖುಷಿ ಆಗ್ತದೆ. ಇಲ್ಲಿ ನಿಶ್ಚಿತಾರ್ಥ ಮಾಡಲ್ವಾ ಅಂತ ಹೇಳಿ ರಾಜೇಂದ್ರ ಅವ್ರು ಕೇಳೋದಕ್ಕೆ ಇಲ್ಲ, ಯಾವುದೇ ರೀತಿ ನಿಶ್ಚಿತಾರ್ಥ ಕೂಡ ಇಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಏನು ನಡೀತದೆ ಇಲ್ಲಿ ಅಂತ ಪಾಪ ಮಜ್ಜಿ ರಾಜೇಂದ್ರ ಅವ್ರು ಎಲ್ರಿಗೂ ಕೂಡ ಕನ್ಫ್ಯೂಷನ್ ಆಗ್ತದೆ. ನಂತರ ಇಲ್ಲಿ ಕರ್ಣ ಬರ್ತಾರೆ. ಕರ್ಣ ಬಂದಿದ್ದೆ, ಅಮ್ಮ ಏನಮ್ಮ ಲಗ್ನ ಪತ್ರಿಕೆನ ಹೇಗೆ ನಡೀತದೆ ಮದುವೆ ಕಾರ್ಯ ಹಾಗೆ ಹೀಗೆ ಅಂತ ಏನು ಫುಲ್ ಜೋಶಲ್ಲಿ ಇರುವ ಹಾಗೆ ನಟಿಸ್ತಿದ್ದಾರೆ. ಭರತ್ ಗೊತ್ತಾಗ್ತದೆ ನೋವು ಏನು ಅನ್ನೋದು. ಅದರ ನಡುವೆ ಇಲ್ಲಿ ಸಿಂಚು ಹತ್ರ ಬಂದಿದ್ದೆ ರೇಗಿಸ್ತಾರೆ, ಏನು ನಾಚ್ಕೊಳ್ಳೋದಿಲ್ವಾ, ಮದುವೆ ಆಗೋ ಹುಡುಗ ನಿನ್ನ ಪಕ್ಕ ಬಂದು ನಿಂತ್ಕೊಂಡಿದ್ದಾನೆ ಅಂತ ಕೂಡ ರೇಗಿಸ್ತಾರೆ. Because ಎಲ್ಲರ ಮುಂದೆ ಇಲ್ಲಿ ಕರ್ಣ ಆರಾಮಿದ್ದಾನೆ ಅನ್ನೋದನ್ನ ತೋರಿಸ್ಕೊಳ್ಳೋದು ಕರ್ಣನ ಇಂಟೆನ್ಷನ್ ಆಗಿದೆ. Because ಯಾರೂ ಕರ್ಣನ ಈ ಮಟ್ಟಕ್ಕೆ ಕುಗ್ಸಿರ್ಲಿಲ್ಲ, ಬಟ್ ಈ ಮಟ್ಟಕ್ಕೆ ಅಣ್ಣ ಕುಗ್ಬಿಟ್ಟಿದ್ದಾನೆ ಅಂದರೆ ಎಷ್ಟು ಮಟ್ಟಿಗೆ ಅಣ್ಣನ ಮನಸ್ಸಿಗೆ ಘಾಸಿ ಆಗಿರ್ಬೋದು ಅಂತ ಭರತ್ಗೆ ಅನ್ನಿಸ್ತದೆ. ತದನಂತರ ಭರತ್ಗೆ ಕಾಲ್ ಬರುತ್ತೆ, ಹೋಗ್ತಾರೆ. ಬಟ್ ಅರುಂಧತಿ ಭರತ್ ಇಬ್ರಿಗೂ ಕೂಡ ಗೊತ್ತಾಗತ್ತೆ ಕರ್ಣ ಮನಸ್ಸಿನಿಂದ ಖಂಡಿತ ಯಾವುದನ್ನು ಕೂಡ ಇಲ್ಲಿ ನಡ್ಕೋತಿಲ್ಲ ಅನ್ನೋದು. ಅಲ್ಲಿ ಸ್ವರೂಪ್ ಕಾಲ್ ಮಾಡಿದಾನೆ, ಕರ್ಣ ಇಲ್ಲಿ ಅನಾಹುತ ಆಗ್ಬಿಟ್ಟಿದೆ, ಆಗ್ಬಾರದಾಗಿದೆ, ಇಲ್ಲಿ ನಮ್ಮಪ್ಪ ಅಕ್ಕನ ಮದುವೆಗೆ ಒಪ್ಪಿಸ್ಬಿಟ್ಟಿದ್ದಾರೆ, ಅಪ್ಪ ಯಾರನ್ನ ತೋರಿಸ್ತಾರೋ ನಾ ಮದುವೆ ಆಗ್ತೀನಿ ಅಂತ ಇಲ್ಲಿ ಸಾಹಿತ್ಯ ಅಕ್ಕ ಒಪ್ಕೊಂಡ್ಬಿಟ್ಟಿದ್ದಾಳೆ, ಖಂಡಿತ ಏನೂ ಆಗ್ಬಾರ್ದಾಗತ್ತೆ ಅಂತ ಅನ್ನಿಸ್ತದೆ ಅಂದಾಗ ನೀನೇನು ಯೋಚನೆ ಮಾಡಬೇಡ ಸ್ವರೂಪ್ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಕರ್ಣಂಗೆ ನಿಜವಾಗ್ಲೂ ಕೂಡ ಅವ್ರ ಮದುವೆ ಫಿಕ್ಸ್ ಆಯಿತು ಅಂದಾಗ ನಿಜವಾಗ್ಲೂ ಮನಸ್ಸಲ್ಲಿ ಘಾಸಿ ಆಗುತ್ತೆ, ಬಟ್ ಅದನ್ನು ತೋರಿಸ್ಕೊಳ್ಳೋದಿಲ್ಲ. ನಂತರ ಇಲ್ಲಿ ಭರತ್ ಜೊತೆ ಕರ್ಣ ಬ್ಯಾಂಡು ಡೋಲು ಬಜಾಯಿಸೋದ್ರ ಜೊತೆಗೆ ಸಾಹಿತ್ಯ ಮನೆಗೆ ಬಂದಿದ್ದೆ, ನನ್ನ ಮದುವೆ ಇದೆ, ನೀವು ಮಿಸ್ ಮಾಡದೆ ಬರಬೇಕು ಅಂತ ಲಗ್ನ ಪತ್ರಿಕೆ ಕೊಟ್ಟು ಹೋಗ್ತಿದ್ದಾರೆ. ಇದರ ನಡುವೆ ಸಾಹಿತ್ಯ ಋಷಿ ಮದುವೆ ಇದೆ, ಅವರಿಬ್ಬರ ಮದುವೆಯನ್ನು ಕೂಡ ಕರ್ಣ ನಿಲ್ಲಿಸ್ತಾರೆ. ಅದರ ನಡುವೆ ಅವರಿಬ್ಬರ ಮದುವೆ ಕೂಡ ಆಗತ್ತೆ.